ಎದುರುಗಡೆ ಇರತಕ್ಕಂತಹ ಈ ದೇಶದ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ Narendra Modi ಜಿಯವರು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಯಕ್ರಮ ತುಂಬ ಬಹುದೊಡ್ಡ ಒಂದು ಕಾರ್ಯಕ್ರಮನ ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಶಿವಮೊಗ್ಗದಲ್ಲಿ. ಇವತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರಾದಂತಹ ಸನ್ಮಾನ್ಯ ಯಡಿಯೂರಪ್ಪ ಸರ್ ಅವರೇ, ಹಾಗೂ ನಮ್ಮ ಶಿವಮೊಗ್ಗದ ಅಭ್ಯರ್ಥಿಗಳಾದಂಥ ಸಂಸದರು ಮತ್ತು ಮುಂದಿನ ಸಂಸದರು ಆಗಿರ್ತಕ್ಕಂತಹ ಬಿ ವೈ ರಾಘವೇಂದ್ರ ಅವರೇ, ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಅಭ್ಯರ್ಥಿ ಪಕ್ಕದ ಜಿಲ್ಲೆಯ ಅಭ್ಯರ್ ಅಭ್ಯರ್ಥಿಗಳು ಆಗಿರ್ತಕ್ಕಂತಹ ಶ್ರೀಮತಿ ಸಿದ್ದೇಶ್ವರ್ ಅವರೇ, ಹಾಗೂ ಮಂಗಳೂರಿನ ಅಭ್ಯರ್ಥಿಗಳು ಹಾಗೂ ಇನ್ನೊಬ್ಬರು ಶ್ರೀನಿವಾಸ್ ಅವರು ಸಹ ಅಭ್ಯರ್ಥಿಗಳಾಗಿದ್ದಾರೆ. ಎಲ್ಲ ನಾಲ್ಕು ಜನ ಅಭ್ಯರ್ಥಿಗಳು ಇವತ್ತು ಈ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಇವತ್ತು JDS ಪಕ್ಷನೂ ಸಹ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡು ಸನ್ಮಾನ್ಯ ಕುಮಾರ್ ಬಂಗಾರಪ್ಪನವರು ಸಹ ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಹೇಳ್ತಾ, ನಮ್ಮ ನಿಮ್ಮೆಲ್ಲರ ಎದುರುಗಡೆ ಇರ್ತಕ್ಕಂತಹ ಲೋಕಸಭಾ ಚುನಾವಣೆಗೆ ತಾವೆಲ್ಲರೂ ತುಂಬ ಅತ್ಯಂತ ಹರ್ಷಭರಿತರಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಆಗಲೇ ಎಲ್ಲರೂ ಹೇಳಿದಾಗೆ ನಿಮ್ಮಲ್ಲಿ ಒಬ್ಬೊಬ್ಬರಿಗೆ ಒಂದು ನೂರು ಮತಗಳನ್ನು ಹಾಕ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಪ್ರಮುಖರೇ ಮುಖಂಡರೇ ಇವತ್ತು ಈ ಸಭೆಗೆ ಬಂದಿದ್ದಾರೆ ಅಂಥೇಳಿ ಬಿ ವೈ ರಾಘವೇಂದ್ರ ಅವರು ಮಾತಾಡ್ತಾ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನು ಅವರು ತಂದು ಕೊಟ್ಟಿದ್ದಾರೆ. ಇನ್ನೂ ತರ್ತಕ್ಕಂಥದ್ದು ಬಹಳಷ್ಟು ಇದೆ. ಅವೆಲ್ಲ ಕನಸುಗಳು ನನಸಾಗಬೇಕು, ಈಡೇರಬೇಕು ಅಂದರೆ ಮತ್ತೊಂದು ಬಾರಿ ಶಿವಮೊಗ್ಗ ಜಿಲ್ಲೆಗೆ ಬಿ ವೈ ರಾಘವೇಂದ್ರ ಅವರ ಅವಶ್ಯಕತೆ ಇದೆ. ಅದನ್ನೆಲ್ಲ ತಾವು ಮನಗೊಂಡು ಮತ್ತೊಂದು ಸಾರಿ ನಮ್ಮ JDS ಪಕ್ಷನೂ ಸಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಡೆಲ್ಲಿ ಕಳಿಸ್ತಕ್ಕಂತಹ ಸಂಪೂರ್ಣ ಬೆಂಬಲ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ದೇವೇಗೌಡ ಅವರ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣರ ಆದೇಶದ ಹಿನ್ನೆಲೆಯಲ್ಲಿ ನಾವೆಲ್ಲ JDS ಪಕ್ಷದ ಪ್ರಮುಖರು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇರ್ಬೋದು, ಕಡದಾಳ್ ಗೋಪಾಲಣ್ಣ ಇರ್ಬೋದು, ಪಕ್ಕದ ಕ್ಷೇತ್ರದ ನಮ್ಮ ಅಪ್ಪಾಜಿಗೌಡರ ಮನೆಯವರು ಶ್ರೀಮತಿ ಶಾರದಾ ಅಪ್ಪಾಜಿಯವರು ಇರ್ಬೋದು, ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ಸಿನ ಕಾರ್ಯಕರ್ತರು, ಮುಖಂಡರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಇವ್ರನ್ನ ಗೆಲ್ಲಿಸೋ ವಿಚಾರದಲ್ಲಿ ನಾವು ಸಂಪೂರ್ಣ ಬೆಂಬಲವಾಗಿರ್ತೀವಿ. ಗೆಲ್ಲಿಸುವ ಅವ್ರನ್ನ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಇನ್ನೂ ಅವರಿಂದ ಆಗ್ತಕ್ಕಂಥದ್ದಿದೆ. ಅದೆಲ್ಲವನ್ನು ಕನಸು ನನಸಾಗಲಿ ಎಲ್ಲರದು ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ನಮ್ಮನ್ನು ಸಹ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ರಿ. ವಿಶೇಷವಾಗಿ ಡಾಕ್ಟರ್ ಮಂಜುನಾಥ್ ಅವರು ಇವತ್ತು ಈ ವೇದಿಕೆಯಲ್ಲಿ ಬಂದಿದ್ದಾರೆ. ಬಹುಶಃ ದೂರ ಆದ್ರೂ ಅವರು ಪಾಪ ನನಗೆ ಆಶ್ಚರ್ಯ ಆಯಿತು ಒಂದು ಸರಿ ಬಂದದ್ದು ನೋಡಿ. ಅವರು ಸಹ ಬಟ್ ಇವತ್ತು ಎನ್ ಡಿ ಎ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿ ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಏನು ಇವತ್ತು ಈ ವೇದಿಕೆಯಲ್ಲಿ ಏನು ಹಂಚ್ಕೊಂಡಿದ್ದೀರಾ, ನಮ್ಮ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು ಎಲ್ಲರ ಗೆಲುವಾಗಲಿ ಅಂತ ಹೇಳಿ ಹಾರೈಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.